ಏನು, ಭಾರತ ಕುಬೇರ ಮುಖೇಶ್ ಅಂಬಾನಿ ಅವರ ಪತ್ನಿ ನೀತಾ ಅಂಬಾನಿ ಪ್ರತಿದಿನ ಕೇವಲ ಸ್ಲಿಪ್ಪರ್ಸ್ಗಾಗಿಯೇ ಕೋಟಿಗಟ್ಟಲೆ ಹಣ ಖರ್ಚು ಮಾಡ್ತಾರಾ? ಮತ್ತು ಇವರು ಒಮ್ಮೆ ಯೂಸ್ ಮಾಡಿದ ಸ್ಲಿಪ್ಪರ್ಸ್ ಅನ್ನ ಪುನಃ ಯೂಸ್ ಮಾಡೋದೇ ಇಲ್ವಾ? ಹೊರಗಡೆ ಟಾಯ್ಲೆಟ್ಗೆ ಹೋಗುವಾಗಲೂ ಸಹ ಬೈಕನ್ನು ಕೊಂಡೊಯ್ಯುವ ಈ ಕಾಲದಲ್ಲಿ ಎಲ್ಲ ಡೀಸೆಲ್ ಮತ್ತು ಪೆಟ್ರೋಲ್ ವೆಹಿಕಲ್ಸ್ಗಳ ಬಳಕೆಯನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಿ ಬರೀ ಸೈಕಲ್ ಅನ್ನು ಯೂಸ್ ಮಾಡ್ತಿರೋ ದೇಶದ ಬಗ್ಗೆ ನಿಮಗೆ ಗೊತ್ತಾ? ಅಷ್ಟಕ್ಕೂ ಆ ದೇಶವಾದ್ರೂ ಯಾವುದು? ಮತ್ತು ಒಂಟೆಗಳು ತಮ್ಮ ಹಂಪ್ಸ್ನಲ್ಲಿ ನೀರನ್ನು ಸ್ಟೋರ್ ಮಾಡಿ ಇಟ್ಟುಕೊಳ್ಳುವಂತೆ ಕಾಂಡದಲ್ಲಿ ನೂರಾರು ಲೀಟರ್ ನೀರನ್ನು ಸ್ಟೋರ್ ಮಾಡಿಟ್ಟುಕೊಳ್ಳುವ ಮರದ ಬಗ್ಗೆ ನಿಮಗೆ ಗೊತ್ತಾ? ಹಾಗೂ ಕೆಲ ರಿಪೋರ್ಟ್ಸ್ಗಳ ಪ್ರಕಾರ ಪ್ರತಿ ವರ್ಷ ಜನರು ಸೋಷಿಯಲ್ ಮೀಡಿಯಾಗಳಲ್ಲಿ ಈ ರೀತಿ ಲಾಫಿಂಗ್ ಇಮೋಜಿಯನ್ನು ಹೆಚ್ಚಾಗಿ ಬಳಸ್ತಾರಂತೆ. ಆದರೆ ಕೇವಲ 2020 ಮತ್ತು 22ರ ಮಧ್ಯಕಾಲದಲ್ಲಿ ಜನರು ಹೆಚ್ಚಾಗಿ ಈ ರೀತಿ ಕ್ರೈಯಿಂಗ್ ಇಮೋಜಿಯನ್ನು ಹೆಚ್ಚಾಗಿ ಬಳಸಿದ್ರಂತೆ. ಅಷ್ಟಕ್ಕೂ ಈ ಎರಡೇ ವರ್ಷದಲ್ಲಿ ಜನರು ಕ್ರೈಯಿಂಗ್ ಇಮೋಜಿಯನ್ನು ಯಾಕೆ ಹೆಚ್ಚಾಗಿ ಬಳಸಿದ್ದಾರೆ ಗೊತ್ತಾ? ಮತ್ತು ನಾವೆಲ್ಲ ರಾತ್ರಿ ಸೊಳ್ಳೆಗಳ ಕಾಟಕ್ಕಾಗಿ ಈ ರೀತಿ ಮನ್ಸರ್ದಿನಿಯನ್ನ ಯೂಸ್ ಮಾಡೋ ರೀತಿ ಮೀನುಗಳು ಸಹ ಸೊಳ್ಳೆಗಳ ಕಾಟಕ್ಕಾಗಿ ಈ ರೀತಿ ಮಸ್ಕಿಟೋ ಅವಾಯ್ಡ್ ಬ್ಲಾಂಕೆಟ್ಗಳನ್ನು ಯೂಸ್ ಮಾಡ್ತಾವ? ಕ್ರೂರ ಮಾಂಸಾಹಾರಿಯಾಗಿರೋ ಮೊಸಳೆ ಯಾವ ಜೀವಿ ಕಂಡ್ರು ಅದನ್ನ ಕ್ಷಣಾರ್ಧದಲ್ಲಿ ಹಿಡಿದು ಬೇಟೆಯಾಡಿ ಬಡಿದು ಬಾಯಿಗೆ ಹಾಕಿಕೊಳ್ಳುತ್ತೆ. ಅಂಥದ್ರಲ್ಲಿ ಆ ಒಂದು ಪಕ್ಷಿಯನ್ನ ಮಾತ್ರ ಏನು ಮಾಡದೆ ಪ್ರೀತಿಯಿಂದ ಕಾಣುತ್ತಂತೆ. ಅಷ್ಟಕ್ಕೂ ಆ ಪಕ್ಷಿಯಾದ್ರೂ ಯಾವುದು? ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟಣ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ಮರುಭೂಮಿ ಹಡಗು ಅಂತಾನೆ ಹೆಸರುವಾಸಿಯಾಗಿರೋ ಒಂಟೆಗಳು ಒಮ್ಮೆ ನೀರು ಕುಡಿದ್ರೆ ಸುಮಾರು 20 ಲೀಟರ್ಗಿಂತ ಹೆಚ್ಚಿನ ನೀರನ್ನು ತಮ್ಮ ಹಂಪ್ಸ್ನಲ್ಲಿ ಸ್ಟೋರ್ ಮಾಡಿಟ್ಟುಕೊಳ್ತಾವೆ ಅನ್ನೋ ಸಂಗತಿ ಬಗ್ಗೆ ನಾವೆಲ್ಲ ಕೇಳಿಯೇ ಇರ್ತೇವೆ. ಆದ್ರೆ ನೀವು ಯಾವತ್ತಾದ್ರೂ ನೀರನ್ನು ತನ್ನೊಳಗೆ ಸ್ಟೋರ್ ಮಾಡಿಟ್ಟುಕೊಳ್ಳೋ ಮರದ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋ ಟರ್ಮಿನೇಲಿ ಅನ್ನೋ ಮರ ತನ್ನ ಕಾಂಡದಲ್ಲಿ ಕನಿಷ್ಠ ಅಂದ್ರೂ ಸಹ ಸುಮಾರು 100 ಲೀಟರ್ಗಳಷ್ಟು ನೀರನ್ನು ಶೇಖರಿಸಿ ಇಟ್ಟುಕೊಳ್ಳುತ್ತಂತೆ. ಸಾಮಾನ್ಯವಾಗಿ ಮರಗಳನ್ನ ಕತ್ತರಿಸಿದ್ರೆ ಈ ರೀತಿ ವುಡ್ ಪೌಡರ್ ಬಿದ್ರೆ, ಈ ಮರದ ಕಾಂಡವನ್ನು ಕತ್ತರಿಸಿದ್ರೆ ಈ ರೀತಿ ನೀರು ಸುರಿಯುತ್ತಂತೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರು ಇದು ಸತ್ಯ ಸಂಗತಿ. ಫ್ಯಾಕ್ಟ್ ನಂಬರ್ 2, ಸಾಮಾನ್ಯವಾಗಿ ಬಡ ವರ್ಗಕ್ಕೆ ಮತ್ತು ಮಧ್ಯಮ ಆರ್ಥಿಕ ವರ್ಗದ ಜನರಿಗೆ 1000ರಿಂದ 5000 ರೂಪಾಯಿ ಬೆಲೆ ಶೂಸ್ ಅಥವಾ ಸ್ಲಿಪ್ಪರ್ಸ್ ತೆಗೆದುಕೊಳ್ಳೋದೇ ಒಂದು ದೊಡ್ಡ ವಿಷಯ ಅಂತಾನೆ ಹೇಳ್ಬೋದು. ಖರೀದಿಸಿದ್ರು ಸಹ ಇಷ್ಟು ದುಬಾರಿ ಬೆಲೆ ಸ್ಲಿಪ್ಪರ್ಸ್ ಅನ್ನ ವರ್ಷಕ್ಕೊಮ್ಮೆ, 6 ತಿಂಗಳಿಗೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಮಾತ್ರ ಖರೀದಿಸಬಹುದು. ಆದ್ರೆ ನಿಮ್ಗೆ ಗೊತ್ತಾ ಫ್ರೆಂಡ್ಸ್, ಮುಖೇಶ್ ಅಂಬಾನಿ ಅವರ ಪತ್ನಿ ನೀತಾ ಅಂಬಾನಿ ಪ್ರತಿದಿನ 40ರಿಂದ 50 ಸಾವಿರ ರೂಪಾಯಿ ಬೆಲೆ ಬಾಳುವ ಸ್ಲಿಪ್ಪರ್ಸ್ ಅನ್ನ ಯೂಸ್ ಮಾಡ್ತಾರಂತೆ. ಅಷ್ಟೇ ಅಲ್ಲ, ಇವರು ಒಮ್ಮೆ ಬಳಸಿದ ಸ್ಲಿಪ್ಪರ್ಸ್ ಅನ್ನ ಪುನಃ ಬಳಸೋದೇ ಇಲ್ವಂತೆ. ಒಂದು ಕಡೆ ಜನ 20ರಿಂದ 40 ಸಾವಿರ ರೂಪಾಯಿಗೆ ಹಗಲು ರಾತ್ರಿ ದುಡಿದ್ರೆ, ಇಂಥವರು ಮಾತ್ರ ಪ್ರತಿದಿನ ಕೇವಲ ಸ್ಲಿಪ್ಪರ್ಸ್ಗಾಗಿನೇ 40,000ದಷ್ಟು ಹಣ ಖರ್ಚು ಮಾಡ್ತಾರೆ. ಫ್ಯಾಕ್ಟ್ ನಂಬರ್ 3, ಪ್ರಸ್ತುತ ದಿನಗಳಲ್ಲಿ ಜನ ವೆಹಿಕಲ್ಸ್ಗಳಿಗೆ ಎಷ್ಟು ಅಡಿಕ್ಟ್ ಆಗಿದ್ದಾರೆ ಅಂದ್ರೆ ದಿನದಿಂದ ದಿನಕ್ಕೆ ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಾಗ್ತಿದ್ರು ಸಹ ವೆಹಿಕಲ್ಸ್ ಅನ್ನ ಖರೀದಿಸುವವರ ಸಂಖ್ಯೆಯಲ್ಲಿ ಮತ್ತು ಯೂಸ್ ಮಾಡುವವರ ಸಂಖ್ಯೆಯಲ್ಲಿ ಮಾತ್ರ ಕಿಂಚಿತ್ತೂ ಇಳಿಮುಖ ಕಂಡಿಲ್ಲ. ಕೆಲವರಂತೂ ಬಯಲಿಗೆ ಟಾಯ್ಲೆಟ್ಗೆ ಹೋಗುವಾಗಲೂ ಸಹ ಬೈಕನ್ನು ಯೂಸ್ ಮಾಡ್ತಾರೆ. ಅಂಥದ್ರಲ್ಲಿ ಡೀಸೆಲ್ ಮತ್ತು ಪೆಟ್ರೋಲ್ ವೆಹಿಕಲ್ಸ್ಗಳನ್ನ ಸಂಪೂರ್ಣವಾಗಿ ದೂರವಿಟ್ಟು ಕೇವಲ ಸೈಕಲ್ಸ್ ಅನ್ನು ಯೂಸ್ ಮಾಡೋ ದೇಶದ ಬಗ್ಗೆ ನಿಮಗೆ ಗೊತ್ತಾ? ಹೌದು, ಅಸಲಿಗೆ ನೆದರ್ಲ್ಯಾಂಡ್ ದೇಶದಲ್ಲಿ ಅಲ್ಲಿನ ಪ್ರಜೆಗಳು ಕಾರ್ ಮತ್ತು ಜೀಪ್ನಂತ ವೆಹಿಕಲ್ಸ್ಗಳನ್ನ ಬಿಟ್ಟು ಬರೀ ಸೈಕಲ್ ಅನ್ನು ಹೆಚ್ಚಾಗಿ ಯೂಸ್ ಮಾಡ್ತಾರಂತೆ. ನೆದರ್ಲ್ಯಾಂಡ್ ದೇಶದ 70% ಜನರು ಕೇವಲ ಸೈಕಲ್ಗಳನ್ನ ಮಾತ್ರ ಯೂಸ್ ಮಾಡ್ತಾರಂತೆ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯಾಕ್ಟ್ ನಂಬರ್ 4, ನೀವು ಹೆಚ್ಚಾಗಿ ಮೊಬೈಲ್ ಫೋನ್ಸ್ಗಳಲ್ಲಿ ಈ ರೀತಿ ದಿಲ್ ಇಮೋಜಿಯನ್ನು ಮತ್ತು ಈ ರೀತಿ ಲಾಫಿಂಗ್ ಇಮೋಜನ್ನು ಯೂಸ್ ಮಾಡಿರ್ತೀರಿ. ಮತ್ತು ಕೆಲ ರಿಪೋರ್ಟ್ಸ್ಗಳ ಪ್ರಕಾರ ಇಡೀ ವಿಶ್ವದಲ್ಲಿ ಈ ರೀತಿ ಲಾಫಿಂಗ್ ಇಮೋಜಿಯನ್ನು ಜನರು ಹೆಚ್ಚಾಗಿ ಯೂಸ್ ಮಾಡ್ತಾರಂತ ತಿಳಿದು ಬಂದಿದೆ. ಆದರೆ 2020ರಿಂದ 21ರವರೆಗೆ ಜನರು ಹೆಚ್ಚಾಗಿ ಈ ರೀತಿ ಕ್ರೈಯಿಂಗ್ ಇಮೋಜಿಯನ್ನು ಯೂಸ್ ಮಾಡಿದ್ದಾರಂತೆ.
ಮತ್ತು ಅನಂತರ 2023ರಲ್ಲಿ ಜನರು ಮತ್ತೆ ಈ ಲಾಫಿಂಗ್ ಇಮೋಜಿಯನ್ನು ಹೆಚ್ಚಾಗಿ ಯೂಸ್ ಮಾಡಲು ಸ್ಟಾರ್ಟ್ ಮಾಡಿದ್ದಾರಂತೆ. ಆದರೆ 2020ರಿಂದ 22ರ ಮಧ್ಯಕಾಲದಲ್ಲಿ ಮಾತ್ರ ಈ ಕ್ರೈಯಿಂಗ್ ಇಮೋಜಿಯನ್ನು ಯಾಕೆ ಹೆಚ್ಚಾಗಿ ಬಳಸಿದ್ದಾರೆ ಹೇಳಿ ನೋಡೋಣ. ಬುದ್ಧಿವಂತರು ಅತಿ ಬೇಗನೆ ಇದನ್ನು ಪತ್ತೆ ಹಚ್ಚಿ ಬಿಡ್ತಾರೆ. ಫ್ಯಾಕ್ಟ್ ನಂಬರ್ 5, ಸೊಳ್ಳೆಗಳ ಕಾಟಕ್ಕಾಗಿ ನಾವೆಲ್ಲ ರಾತ್ರಿ ಹೊತ್ತು ಮಲಗುವಾಗ ಈ ರೀತಿ ಮಸ್ಕಿಟೋಸ್ ಅವಾಯ್ಡ್ ಬ್ಲಾಂಕೆಟ್ ಅನ್ನ ಯೂಸ್ ಮಾಡೋ ತರ Parrot fish ಅನ್ನು ಕಡಲ ಮೀನುಗಳು ಸಹ ಬೇರೆ ಜೀವಿಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ತಮ್ಮ ಬಾಯಿಂದ ಒಂದು ರೀತಿ ಕೆಮಿಕಲ್ಸ್ ಅನ್ನ ಹೊರಗೆ ಬಿಟ್ಟು ಈ ರೀತಿಯ ಬಬಲ್ಸ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ಪರಾವಲಂಬಿಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ತಾವಂತೆ. ಫ್ಯಾಕ್ಟ್ ನಂಬರ್ 6, ಮಾಂಸಾಹಾರಿ ಮತ್ತು ಕ್ರೂರ ಪ್ರಾಣಿಯಾಗಿರುವ ಮೊಸಳೆ ಯಾವ ಜೀವಿ ಕಂಡ್ರೂ ಸಹ ಅದನ್ನು ಬೇಟೆಯಾಡಿ ಬಡಿದು ಬಾಯಿಗೆ ಹಾಕಿಕೊಳ್ಳುತ್ತೆ. ಆದರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಪಕ್ಷಿಯನ್ನು ಮಾತ್ರ ಬಿಟ್ಟು, ಯಾಕಂದ್ರೆ ಈ ಪಕ್ಷಿ ಯಾವುದೇ ಭಯವಿಲ್ಲದೆ ಮೊಸಳೆಗಳ ನಾಲಿಗೆಯಲ್ಲಿರುವ ಹುಳಗಳನ್ನು ತೆಗೆದುಹಾಕುವ ಮೂಲಕ ಮೊಸಳೆಗಳಿಗೆ ಸಹಾಯ ಮಾಡಿ ಫ್ರೆಂಡ್ಶಿಪ್ ಮಾಡಿಕೊಂಡಿರ್ತವೆ.